ಬಟ್ಟೆ ಬಿಚ್ಚಾಕ್ರಮ.
ಇದು ಹೊಸ ಥರ ವ್ಯವಸಾಯ ಅನ್ಕೋಬೇಕು ಯಾರ ನೋಡಿದವರು. ಹಾಂ, ಏನೋ ಹೊಸ್ದಾಗಿ ಏನೋ ಮಾಡ್ತಾವ್ರಲ್ಲ ರೈತರು ದೊಡ್ಡ ಮಟ್ಟದಲ್ಲಿ ಅನ್ನೋ ಥರ.
ಇನ್ನೇನು ಐದನೇ ತಿಂಗಳು ಸ್ಟಾರ್ಟ್ ಆಗ್ತಾ ಇದ್ರು ಮಳೆನೇ ಹುಯ್ತಾ ಇಲ್ವಲ್ಲ, ಜೋರು ಮಳೆ ಎಲ್ಲ ಬರೀ ಸ್ವಾನೆ ಹಂಗೆ ಅಂದ್ಬಿಟ್ಟು ಅಂದ್ಬಿಟ್ಟು ಹೋಯ್ತಾ ಇದೆ ಅಂತ ಒಂದು ಕಡೆ ಅನ್ಕೊಳ್ಳೋದಾದರೆ, ಮತ್ತೊಂದು ಕಡೆ ಯಾವ ಥರ ಮಳೆಗಾಲದಲ್ಲಿ ತೊಂದರೆಗಳಾಗ್ತವೆ ಬೆಳೆ ಮಾಡಿರುವಂಥ ರೈತರಿಗೆ ಅಂತ ನೀವೇ ನೋಡ್ತಾ ಇರ್ಬೋದು. ಸುಮಾರು ಎರಡೂವರೆ ಎಕರೆ ಟೊಮೊಟೊ ಒಮ್ಮೆಗೆ ಕಟ್ಟಾಕೋ ಸಮಯದಲ್ಲಿ ಮಲಗಿರೋದು.
ಹಿಂಗೆ ಮಳೆಗೆ ಹಾನಿಯಾಗಿರುವಂಥದ್ದು. ಹಾಂ, ಪೂರ್ತಿ ನೋಡಿ ಮಳೆ ನಮ್ಗೆ ಒಂದನಿ ಮಳೆ ಇಲ್ಲ. ನಿಮಗೆ ಇಲ್ಲಿ ಕವಲಿ ನೀರು ವ್ಯವಸ್ಥೆ ಎಲ್ಲ ಚೆನ್ನಾಗದಲ್ಲ, ಅದಕ್ಕೆ ನಿಮಗೆ ಮಳೆ.
ಎಲ್ಲ ತಲೆ ಮೇಲೆ ಬಟ್ಟೆ ಬಿಚ್ಚಾಕ್ರಮ.
ಇದು ಹೊಸ ಥರ ವ್ಯವಸಾಯ ಅನ್ಕೋಬೇಕು ಯಾರ ನೋಡಿದವರು. ಹಾಂ, ಏನೋ ಹೊಸ್ದಾಗಿ ಏನೋ ಮಾಡ್ತಾವ್ರಲ್ಲ ರೈತರು ದೊಡ್ಡ ಮಟ್ಟದಲ್ಲಿ ಅನ್ನೋ ಥರ. ನೋಡ್ತಾ ಇರೋದು ರಾತ್ರಿ ಸುರಿದಂಥ ಮಳೆಗೆ ಒಮ್ಮೆಗೆ ತಂತಿ ದಡಿ ಸಮೇತ ಬಿದ್ದೋಗಿರೋದು, ಒಮ್ಮೆಗೆ ಬಿದ್ದೋಗೈತೆ ಟೊಮೊಟೊ. ಇನ್ನೇನೋ ದಾರ ಕಟ್ಟಾಕುವಂಥ ಸಮಯ, ಇನ್ನೇನೋ ಕಟ್ಟಾಕುವಂಥ ಸಮಯ, ಒಮ್ಮೆಗೆ ಬಿದ್ದೋಗೈತೆ ಟೊಮೊಟೊ ದಡಿ ಸಮೇತ. ನೆಟ್ಟು ಕ್ಯಾಪ್ಸಿಕಮ್ ಹಾಕಿದ್ರ ಮೊದಲು? ಹಾಂ, ಕ್ಯಾಪ್ಸಿಕಮ್ ಹಾಕಿದ್ರಲ್ಲ, ಅದೇ ನೆಟ್ಟು ಸಮೇತನೇ ಎಲ್ಲ ಒಮ್ಮೆಗೆ ಬಿದ್ದೋಗೈತೆ. ಅದಕ್ಕೋಸ್ಕರ ಈಗ ಡಬಲ್ ಡಬಲ್ ಖರ್ಚು. ಈಗ ಮಾಡ್ತಾರ ಖರ್ಚಲ್ಲ, ಮಾಡ್ತಾರ ಖರ್ಚು ಸಾಲದು ಅಂತ ಅಂದ್ಬಿಟ್ಟು ಈಗ ಡಬಲ್ ಡಬಲ್ ಖರ್ಚು.
ಏನಪ್ಪ ಇದು, ಏನ್ ಮಾಡ್ತಾರೆ?
ಹಾಂ, ನೀವೇನು ಮಾಡ್ತಾಯಿದೀಯಮ್ಮ? ಇದೇನಮ್ಮ ಇದು ಈ ಥರ ಯಾವ ಥರ ಗೇಮೆ ಮಾಡಿದೆ ಹಿಂಗೆ? ಹಾಂ,
ನನ್ ರೇವಣ್ಣ ಮಾಡಿಸ್ತಾವನಲ್ಲ.
ಇದೇ ಫಸ್ಟ್ ಅಲ್ವಾ?
ಹ್ಮ್, ಇದೇ ಫಸ್ಟು ಹಗ್ಗ ಎಳ್ದಿರೋದು
ಹಾಂ, ಯಾವ ಊರವರು?
ನಾವು.
ನೋಡೋ, ನಿಮ್ಮೂರವ್ರು ನಿಮ್ಮೂರವ್ರು ಸಿಗ್ತಾರೆ ಹೆಂಗೋ. ಹಾಂ, ನಮ್ಮೂರ ಕಡೆ ಎಲ್ಲೆಲ್ಲಿಂದ ಕರೀಸ್ಬೇಕು ಗೊತ್ತಾ? ನಾವು ನಿಮ್ಮೂರು ಗಳಿಮಯ್ಯ ಗೊತ್ತಿಲ್ವಾ? M L A.
O, ಗೊತ್ತಾಯ್ತು ಈಗ.
ಓ ಹಾಂ, ಅವರೇ ಅವರಯ್ಯ.
ನಾನು ಊರವ್ರೇ ನಂಗೆ ಕೇಳ್ತಾರೆ ಅಂದ್ಬಿಟ್ಟು.
ಹಾಂ, ಅಷ್ಟೊಂದಾರಿ ಜೋರ ಮಳೆ?
ರೇವಣ್ಣ
ಸಿಕ್ಕಾಪಟ್ಟೆ ಗಾಳಿ ಬರ್ತಾ? ಹಾಂ,
ಗಾಳಿಂದನೇ ಮತ್ತೆ ಬಿದೋಗಿರೋದು.
ಅದ ಒಮ್ಮೆಗೆಲ್ಲ ಉಪ್ಪು ಎಷ್ಟು ಕುಂಟೆ ಅಣ್ಣ ಇದು? ಎರಡೂವರೆ ಎಕರೆ, ಎರಡೂವರೆ ಎಕರೆ ಒಮ್ಮೆಗೆ ಬಿದ್ದಾಗೈತೆ. ಈಗ ತಿರ್ಗಾ ಇದು ನ್ಯಾರಾಗತಿ ಮಾಡಬೇಕು ಅಂತಂದರೆ ಮುಗೀತು ಕತೆ.
ಥರನೇ ಗೊತ್ತಾಯ್ತಲ್ಲ.
ಒಂದು ಲಕ್ಷನೇಯ? ಓ
ಇಲ್ಲಿ ನಿಲ್ಕೊಂಡದ್ ನೋಡಿ.
ಅಯ್ಯೋ, ಈ ತಂತಿ ಎಲ್ಲನ ಬಿಡಿಸಿ ಅವೆಲ್ಲನ ತಿರ್ಗಾ ಪಟಿಗೆ ಎತ್ತಾಕಿ ತಿರ್ಗಾ ನೆಟ್ಟಿ ತಿರ್ಗಾ ಒಂದಷ್ಟು ಹಾಳು ಮಾಡಿ ನೆಟ್ಸಿ.
ಅಯ್ಯೋ ನಿಂಗೆ ಇಲ್ಲ.
ಅಯ್ಯೋ, ಹ್ಞೂ, ಇದು ಬಿರಿ ಬದ್ರಾಗ ಹೊಡೆದಿಲ್ವಲ್ಲ, ಅದರಿಂದ ಬಿದ್ದೋಗಿರೋದಾ? ಹಾಂ ಹಾಂ ಹಾಂ. ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೆರಡು ಏಳು. ನಿಮ್ಮ ಕಡೆ ಹೆಂಗಮ್ಮ ಕೂಲಿ?
ನಿಮ್ ಕಡೆ
ಹಾಂ, ಐನೂರಾ? ನಾನ್ನೂರು. ನಮ್ಮ ಕಡೆನೂ ನಾನ್ನೂರಯ್ಯ. ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ?
ಐದು ಗಂಟೆ ಗಂಟ ಎಂಟು ಗಂಟೆಯಿಂದ.
ಓ ಸೇಮು. ಹಾಂ, ನಮ್ಮ ಕಡೆನೂ ಅಷ್ಟೇ.
ಆರು ಗಂಟೆಗೆ ಬಂದರೆ ಏಳು ಗಂಟೆಗೆ ಗದ್ದೆಗೆ ಬರ್ತೀವಿ, ನಾಲ್ಕು ಗಂಟೆ.
ಏಳು ಗಂಟೆಗೆ ಬಂದು ನಾಲ್ಕು ಗಂಟೆಗೆ ಹೋಗ್ತೀವಿ.
ಹಾಂ ಹಾಂ
ಗಂಟೆಗೆ ಬಂದು ಒಂದು ಗಂಟೆ.
ಹಾಂ.
ಸೀರೆ ಎಳ್ಕೊಡ್ತೀವಿ.
ವಾ, ಇಲ್ಲಿ ಒಣ ಬರ್ಬೇಕಲ್ವಾ ಎಳ್ಕೊಳಕ್ಕೆ ಇವಾ?
ತೋರಿಸ ಹೊಡೋಗಿ.
ಚಾಮ್ ತರ್ಟಿ ತ್ರೀ.
ಈ ಮಳೆಗಾಲಕ್ಕೆ ಇದು ಒಳ್ಳೇದಾ?
ಹಾಂ, ಒಳ್ಳೆ ತಳಿನೇ ಇದು.
ಇನ್ನೇನು ಕಟ್ಟಾಕ್ಬೇಕಾಯ್ತಲ್ವ ಈಗ?
ಹಾಂ, ಹಾಕ್ಬೇಕು.
ಎಂಥ ಕೆಲಸ ಆಯಿತು ಕಟ್ಟಾಕೋ ಸಮಯದಲ್ಲಿ.
ಹ್ಞೂ,
ಅಷ್ಟೊಂದಾರಿ ಗಾಳಿ ಬರ್ತಾ ಬಿಸ್ತಾ?
ಹೆವಿ ಗಾಳಿ ಬರ್ತಾ, ಮಳೆ ಸ್ವಲ್ಪ ಹೋಯ್ತು.
ಹಾಂ, ಮ ಮಳೆ ಅಲ್ಲಿ ರೋಡಲ್ಲೆಲ್ಲ ನೀರು ಸಿಕ್ಕಾಪಟ್ಟೆ ನಿಂತವೆ.
ಹಾಂ. ಹ್ಞೂ,
ನಮ್ಮ ಕಡೆಗೆ ಒಂದು ಹನಿ ಮಳೆ ಇಲ್ಲ. ಆಲೆ ಏ ದೊಡ್ಡ ಮಳೆ ಹೋದ ಆಲೆ ಸುಮಾರು ಆಲೆ ಒಂದು ಹದಿನೈದು ದಿನ ಗಂಟೆ ಆಯ್ತದೆ ಸುಮಾರಾಗಿ ಸಿಂಪಲಾಗಿ ಹೋದೆಯ ಎಲ್ಲ.
ಈ ಕಡೆಗೆ ನಮ್ಮ ಕಡೆಗೆ ಜಾಸ್ತಿ. ಹಾಂ,
ಈಗ ಇಷ್ಟೊಂದು ದಾರಿ ಅಂತ.
ನಾವು ಕಟ್ಟಾಕ್ಸ್ಕೊ ಬಿಚ್ಚಾಕ್ಸ್ಕೊ ಮಾಡಿದ್ದು ಈ ತೀರಾ ಆಗೋಯ್ತಲ್ಲ ನೈಟು ನೈಟು.
ಹಾಂ ಹಾಂ ಈಗ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಲೇಬರ್ಸ್ಗೆ.
ಒಂದು ಅರವತ್ತು ಎಪ್ಪತ್ತು ಸಾವಿರ ಖರ್ಚು ಬರ್ತದೆ.
ಅರವತ್ತೆಪ್ಪತ್ತು ನೋಡಿ, ಗಾಳಿ ಬಿಡ್ತಾ ಮಳೆ ಮಾಡೋದು ಕೆಲಸ ಈಗ ಅರವತ್ತೆಪ್ಪತ್ತು ಸಾವಿರ ಅನ್ಯಾಯದಿಂದ ದುಡ್ಡು.
ಹಾಂ, ಎಷ್ಟು?
ಹಾಂ, ವೇಸ್ಟ್. ಹಾಂ ಹಾಂ ವೈರು ಬಿಡಬೇಕು ಈಗ. ನೀವು ತ- ದಡಿ ಬಿಚ್ಚಬೇಕು ಅಂತಂದರೆ ಅವೆಲ್ಲ ಕಟ್ ಮಾಡಲೇಬೇಕಲ್ಲ.
ಒಬ್ಬರಿಗೆ ನಾನ್ನೂರು ರೂಪಾಯಿ. ಇನ್ನು ಊಟ ತಿಂಡಿ ಅಂದರೆ ಹತ್ತು ವರ್ ಹತ್ತು ಜನ ಇಲ್ಲಿ ವರ್ಕ್ ಮಾಡ್ತಾ ಇರೋದು ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ. ಇದು ಒಂದು ದಿನಕ್ಕೆ ಮುಗಿಯೋದು ಅಲ್ಲ. ಇನ್ನು ಸೈಡದು ವೈರ್ಗಳು ಬಿಟ್ಟಿರ್ತಾರೆ, ವೈರ್ ಕಟ್ ಮಾಡಬೇಕು, ಇನ್ನು ತಂತಿ ಬಿಡಿಸ್ಕೋಬೇಕು, ತಿರ್ಗಾ ದಡಿಗಳು ನೆಡಬೇಕು, ತಿರ್ಗಾ ತಂತಿ ಎಳಿಬೇಕು, ತಿರ್ಗಾ ವೈರ್ ಕಟ್ಟಬೇಕು. ಸಿಕ್ಕಾಪಟ್ಟೆ ಲೇಬರ್ಸ್ ಬೇಕಾಯ್ತದೆ. ಅದಕ್ಕೋಸ್ಕರನೇ ಅವ್ರು ಹೇಳೋದು ಕಮ್ಮಿ ಅಂತಂದರೆ ಒಂದು ಐವತ್ತು ಅರವತ್ತು ಸಾವಿರ ಎರಡೂವರೆ ಎಕರೆಗೆ ಮತ್ತೆ ರೆಡಿ ಮಾಡಬೇಕು ಅಂತಂದರೆ ಬೇಕಾಗುತ್ತೆ. ಈ ಮಳೆ ಬೀಳೋ ಮೂಮೆಂಟ್ಸಲ್ಲಿ ಏನಾಗುತ್ತೆ ಅಂತಂದರೆ ಗಾಳಿ ಎದ್ದು ಬಿಡ್ತದೆ ಸಿಕ್ಕಾಪಟ್ಟೆ. ಗಾಳಿ ಎದ್ದ ಮೂಮೆಂಟಲ್ಲಿ ಏನಾಗುತ್ತೆ ಅಂತಂದರೆ ಮೊದಲೆಲ್ಲ ಸಿಂಗಲ್ ದಡಿ ನೆಡ್ತಿದ್ದು, ಈಗ ಡಬಲ್ ನಡಿ ನೆಟ್ಟರು ಕೂಡ ಬಿದ್ದೋಗ್ಬಿಡ್ತವೆ. ಬಿರಿ ನಾವೇನೇ ಬಿರಿ ಹೊಡೆದಿದ್ರು ಕೂಡ ಈ ಮಣ್ಣು ಸಬ್ಬಾದ ಮೂಮೆಂಟಲ್ಲಿ ಬಿದ್ದೋಗ್ಬಿಡ್ತವೆ. ಆದ್ರೂ ಕೆಲವು ಊರ ಕಡೆ ಅವ್ರೂರರೇ ಲೇಬರ್ ಸಿಗ್ತಾರೆ, ಇಲ್ಲ ಅಂತಂದರೆ ಇನ್ನೂ ಹೊರಗಡೆಯಿಂದ ಏನಾರ ಲೇಬರ್ಸ ಕರ್ಕೊಬಂದು ಇವೆಲ್ಲನೇ ಮಾಡಿಸ್ತೀನಿ ಅಂತಂದರೆ ಸಿಕ್ಕಾಪಟ್ಟೆ ಖರ್ಚು. ಕೆಲವೊಂದು ಸಲ ಈ ಥರ ಮಳೆಗಾಲದಲ್ಲಿ ರೈತರಿಗೆ ಹಾನಿ ಆಗುತ್ತೆ. ಒಳ್ಳೆಯದುವೇ ಮಳೆ ಉಯ್ಬೇಕು, ಮಳೆ ಊದಷ್ಟು ರೈತರಿಗೆ ಉಪಯೋಗನೂ ಐತೆ. ಕೆಲವೊಂದು ಸಲ ಈ ಥರನೂ ಆಗುತ್ತೆ. ಇನ್ನು ಬಾಳೆ ತೋಟ ಈ ಥರ ಮಾಡಿರ್ತಾರಲ್ಲ, ಅವ್ರಿಗೂ ಇದೇ ಪರಿಸ್ಥಿತಿ, ಬಾಳೆ ಗಿಡಗಳೇ ಮುರಿದೋಗ್ಬಿಡ್ತವೆ. ಇದು ಬಂದು ಹಿರಿಮರಳಿ ಗ್ರಾಮ, ಪಾಂಡವಪುರದ ಪಕ್ಕ ಇರುವಂಥ ಹಿರಿಮರಳಿ ಹತ್ರ ವ್ಯವಸಾಯ ಮಾಡಿರುವಂಥದ್ದು. ಈ ಮೂಮೆಂಟ್ಸಲ್ಲಿ ಟೊಮೊಟೊ ರೇಟ್ ಆಗುತ್ತೆ ಚೆನ್ನಾಗಿ, ಬಿಸಿಲು ಪೈರು ಕೂರಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಇವರು ಕ್ಯಾಪ್ಸಿಕಮ್ಗೆ ನೆಟ್ಟು ಹಾಕಿದ್ರಲ್ಲ, ಅದೇ ನೆಟ್ಟಿಗೆ ಟೊಮೊಟೊ ನೆಟ್ಟಿದ್ರು. ಆ ಕಾರಣದಿಂದಾಗಿ ಇದು ರಾತ್ರಿ ಈ ಥರ ಆಗಿರೋದು ಮಳೆಗೆ.